ಇವಾಗ ಬಿಗ್ ಬಾಸ್ ಶುರು ಆಗ್ತಾ ಇದೆ ಇವಾಗ.
ಹ್ಮ್ ಹ್ಮ್
ಸೊ ಈ ಸಲ ಏನಾದರೂ ನಿಮಗೇನು ಹೋಪ್ ಇದೆ?
ನಿಮ್ದು ಎಂಟ್ರಿ ಇದೆಯಾ?
ಆಮೇಲೆ ಯಾರು ಹೋಗ್ಬೋದು, ನಿಮ್ಗೆ ಏನಾದ್ರು ಗೊತ್ತಾ ಏನು ಅದ್ರ ಬಗ್ಗೆ ಏನಾದ್ರು?
ಅಣ್ಣ, ಬಿಗ್ ಬಾಸ್ ಬಗ್ಗೆ ಒಂದೇ ಮಾತು ಹೇಳೋದು, ಬಿಗ್ ಬಾಸ್ ನನಗೆ ಲೈಫ್ ಕೊಟ್ಟ ಶೋ, DKD ನನಗೆ ತುಂಬ ದೊಡ್ಡ ಮಟ್ಟದ ದುಡ್ಡು ಕೊಟ್ಟ ಶೋ, ನೆಮ್ಮದಿ ಕೊಟ್ಟ ಶೋ.
ಹೌದು,
ಸರ್, ಸುಮ್ಮನೆ ಇದ್ದವನ್ನ ಡ್ಯಾನ್ಸ್ ಕಲಿಸಿ ದುಡ್ಡು ಕೊಡೋದು ಕನ್ನಡಿಗರ ಪ್ರೀತಿ ಕೊಟ್ಟ show. Zee and Colors both are my two eyes. ನಿಮ್ಮ ಅವ್ವ ಅಪ್ಪ ಯಾರು ಇಂಪಾರ್ಟೆಂಟು ಅನ್ನೋ ಮನುಷ್ಯ ಏನು ಹೇಳ್ತಾನೋ ಅದೇ ಕಲರ್ಸು ಝೀ ನಂಗೆ
ಅದೇ ಬಿಗ್ ಬಾಸ್ ಬಗ್ಗೆ.
ಅಲ್ಲ ಸರ್, ಇವಾಗ ಬಿಗ್
ಹಂಗೆ.
ಈಗ ಬಿಗ್ ಬಾಸ್ ಶುರು
ಬಾಸ್ ಶುರು ಆಗ್ತಾ ಇರೋದ್ರಿಂದ ಬಿಗ್ ಬಾಸಿಗೆ ನೀವು ಒಂಥರ ಒಂದು
ನನ್ನ ಕಡೆಯಿಂದ ಏನು ಸರ್ಪ್ರೈಸ್ ಇರುತ್ತೆ ನೀವು ಎಪಿಸೋಡಲ್ಲಿ ಈಗ ನೋಡಿ. ಈಗ ಫಸ್ಟ್ ಎಪಿಸೋಡ್ ಇರ್ಬೋದು, ಏನೋ ಒಂದು ಇರುತ್ತೆ, ಇದೇನು ನಾನು ಹೇಳೋಕ್ಕಿಲ್ಲ. Sorry sir, I can't disclose this ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Sorry, I can't disclose this ಅಂತ ಹೇಳಲಿಕ್ಕೆ.
sir ಈ ಸತಿ ಪ್ರೆಸ್ ಮೀಟ್ ಸರ್, ಈ ಸತಿ ಸರ್ ಪ್ರೆಸ್ ಮೀಟ್ ಆಗಿದೆ ನಿನ್ನೆ.
ಎಸ್, ಆಫ್ಕೋರ್ಸ್.
ಪ್ರೆಸ್ ಮೀಟ್ ಅಲ್ಲಿ ಸ್ವರ್ಗ ನರಕ ಅಂತ ಇದೆ.
ಹ್ಞೂ
ಸೊ ಸುದೀಪ್ ಸರ್ ಬಿಟ್ರೆ ಇನ್ ನೆಕ್ಸ್ಟ್ ಅಲ್ಲಿ ಲಾ ಅಂಡ್ ಆರ್ಡರ್ ತಗೊಂಡಿರೋದು ಪ್ರಥಮ್ ಅವರು.
ಹ್ಞೂ
ನರಕಕ್ಕೆ ನೀವೇನೆ ಲಾ ಅಂಡ್ ಆರ್ಡರ್ ಇರ್ತೀರಾ, ಆ ನರಕಕ್ಕೆ ಅಧಿಪತಿ ನೀವಿರ್ತೀರಾ, ಆ ಯಮರಾಜ ನೀವಾ ಅಂತ.
ಅಣ್ಣ, ನನ್ನ ಏನು ಕೇಳ್ಬಿಡಿ, ಸಾರಿ, ಇದ್ರ ಬಗ್ಗೆ ನಾನೇನು ಹೇಳಲಿಕ್ಕೆ ಇಷ್ಟಪಡಲ್ಲ ಅಂತ ಹೇಳಲಿಕ್ಕೆ, ನಾನು ಅದಕ್ಕೇನಕ್ಕೂ ಹೇಳಲಿಕ್ಕೆ ಇಷ್ಟಪಡಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದ್ರ ಬಗ್ಗೆ ಎಲ್ಲ ನಾನು ಮಾತಾಡಬಾರ್ದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು it's too early to talk ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಿಗ್ ಬಾಸ್ ಮುಗಿಲಿ, ನೀವು ಅದ್ರ ದಿನದ ಪ್ರತಿದಿನದ ಪ್ರೈವಸಿ ಮತ್ತು ಅದರದ್ದೇ ಆದ ಗೌಪ್ಯತೆ ನೀವು ಕಾಪಾಡ್ಕೋಬೇಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ನಿಮ್ಗೆ ಗೊತ್ತಿರೋರು ಯಾರ್ಯಾರು ಹೋಗ್ತಾ ಇದ್ದೀರಾ ಅಂತ?
ನನಗೆ ಗೊತ್ತಿರೋರು ಕರ್ನಾಟಕದಲ್ಲಿ ಎಲ್ಲರೂ ನಂಗೆ ಗೊತ್ತು ಕಣ್ಣ, ಎಲ್ಲ ಕಲಾವಿದ್ರನ್ನ ಗೌರವಿಸ್ತೀನಿ. ಬಿಗ್ ಬಾಸ್ ನಂದಣ್ಣ, ಸುದೀಪ್ ಅವರು ಅದಕ್ಕೆ ರಾಜ, ನಾವು ಕೂಡ ಆ ಸ್ಥಾನವನ್ನು ಅಲಂಕರಿಸಿದಂತಹ ಒಂದು ಸಾಮಂತರು. ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ಸುದೀಪ್ ರಾಜ ಅವರು, ಸುದೀಪ್ ಸರ್, ನಾವು ಆ ಸ್ಥಾನನ ಅಲಂಕರಿಸಿದಂಥ ಸಾಮಂತರು. ನಮ್ಗೆ ಖುಷಿ ಇದೆ. Because today C, ಒಂದು ಸುದೀಪ್ ಅವ್ರ ಬಗ್ಗೆ ಒಂದು ಪ್ರಾಮಾಣಿಕವಾಗಿ ಹೇಳ್ತೀನಿ ಕೇಳಿ. ಆ ವ್ಯಕ್ತಿ ಏನು ನೋಡ್ತಾರೆ ಎಪಿಸೋಡ್ಸು ಸೋಮವಾರದಿಂದ ಶುಕ್ರವಾರ ಅಷ್ಟು 24 ಗಂಟೆ ನೋಡಿದ್ ಮಾತಾಡ್ಬಿಟ್ರೆ ಯಾರೂ ಗೆಲ್ಲಲ್ಲ, ಪ್ರಥಮೂ ಗೆಲ್ಲಲ್ಲ. ಅರ್ಥ ಆಯ್ತಾ? ಎಲ್ಲವನ್ನು ತಡೆದು ಯಾರಿಗೆಷ್ಟು ಎನರ್ಜಿ ಕೊಡ್ಬೇಕು ಕೊಟ್ಟು ಮಾಡೋದು ಮಾಡೇ ಮಾಡ್ತಾರೆ. ಝೀ ಆ್ಯಂಡ್ ಕಲರ್ಸ್ ಎರಡು ನನ್ನ ಎರಡು ಕಣ್ಣಿದ್ದಂಗೆ. ಅಪ್ಪ ಅವ್ವ ನಿಮ್ಗೆ ಯಾರು ಇಂಪಾರ್ಟೆಂಟು ಅಂದ್ರೆ ಏನಂತೀರಾ? ಅವ್ವ ಇಂಪಾರ್ಟೆಂಟು ಅಂತೀರಾ, ಅಪ್ಪ ಅಂತೀರೋ? ಕಲರ್ಸು ಐಡೆಂಟಿಟಿ ಕೊಡ್ತು. ಝೀ ನಮಗೆ ತುಂಬ ದೊಡ್ಡ ಮಟ್ಟದ ಗೌರವ, ದುಡ್ಡು ಎಲ್ಲವನ್ನು ಒಟ್ಟಿಗೆ ಡ್ಯಾನ್ಸ್ ಕಲಿದಿದ್ದಂಗೆ ಕಲಿಸ್ಕೊಟ್ರು. ಎರಡೂ ಇಂಪಾರ್ಟೆಂಟು. ನಿಮಗೆ ಝೀಗೆ ಹೋಗಿದೆ.
ಸರಿ ಆಯ್ತು ಸರ್, ಈಗ ಎರಡು ಇಂಪಾರ್ಟೆಂಟ್ ಆಯ್ತು.
ಹ್ಞೂ ಹ್ಞೂ
ಇವಾಗ ಈ ಸಲ ಬಿಗ್ ಬಾಸ್ ಅಲ್ಲಿ ಸ್ಪಾನ್ಸರ್ ರಮ್ಮಿದೊಂದು A2 rummy ಅಂತ ಹಾಕಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಚರ್ಚೆ ಕಾರಣ ಆಗ್ತಾ ಇದೆ. ಅಂದ್ರೆ ಜನ ನೋಡೋ ಶೋದಲ್ಲಿ ರಮ್ಮಿ ಆಡು, ರಮ್ಮಿದ್ ಹಾಕಿದ್ರೆ
ಹ್ಞೂ ಎಸ್, ಒಂದೇ ಮಾತು, ಒಂದು ರಿಕ್ವೆಸ್ಟ್. ಈಗ ಚರ್ಚೆ ಗಿರ್ಚೆ ಮಾಡೋದು ಬೇಡ. ಇಲ್ಲಿ ಯಾರ ಹತ್ರ ಇನ್ಸ್ಟಾಗ್ರಾಮ್ ಇದೆ? ಎನಿಬಡಿ? ಯಾರು ಇನ್ಸ್ಟಾಗ್ರಾಮ್ ಇದೆ? ನನ್ನ ಪ್ರೊಫೈಲ್ ಓಪನ್ ಮಾಡಿ.
ಎಲ್ಲ
ನನ್ನ ಪ್ರೊಫೈಲ್ ಏನು ಹಾಕಿದ್ದೀನಿ ಗೊತ್ತಾ? ಒಳ್ಳೆ ಹುಡುಗ ಪ್ರಥಮ್, ನೋ ಪೇಯ್ಡ್ ಪ್ರಮೋಷನ್. ಯಾಕೆಂದ್ರೆ ಅಭಿಮಾನ ಅನ್ನೋದು ಕಮರ್ಷಿಯಲ್ ಆಗಬಾರ್ದು. ಯಾವುದೇ ಅಭಿಮಾನವನ್ನು ಒಂದು ಸೆಕೆಂಡ್ ಹಂಗೇರಿ, ನಿಮಗೆ ಇಲ್ಲಂತೂ ನಿಮ್ಮ ಮುಂದೆ ಅಂತೂ ಎಡಿಟ್ ಮಾಡಿಲ್ಲ ಅಲ್ಲ ನಾನು. ಒಂದು ಸೆಕೆಂಡ್ ಇರಿ, ನಾನೇನು ಹೇಳಲ್ಲ, ಒಂದೇ ಒಂದು ಸೆಕೆಂಡು ಇರೋಣ ಇರೋಣ.
ಇನ್ಸ್ಟಾಗ್ರಾಮ್ ತಗಲ್.
ನೀ ತೆಗೆದುಬಿಟ್ಟಣ, ನಿಂಗೆ ಗೊತ್ತಾಗಲ್ಲ ಸುಂದರ, ನಿಮ್ಗೆ ಅಷ್ಟೆಲ್ಲ ಟ್ಯಾಲೆಂಟ್ ಇಲ್ಲ. ಏನಿದೆ ನೋಡೋಣ. ನೋ ಪೇಯ್ಡ್ ಪ್ರಮೋಷನ್, because ಅಭಿಮಾನ ಅನ್ನೋದು ಕಮರ್ಷಿಯಲ್ ಆಗಬಾರ್ದು, ಸ್ವಾರ್ಥಕ್ಕೆ ಬಳಕೆ ಮಾಡ್ಕೊಳ್ಳ.
ನೋ ಪೇಡ್.
ಸೊ ನಾನು ಏನಕ್ಕೆ ಇದನ್ನು ಹಾಕಿದ್ದೀನಿ ಅಂದರೆ, ಟ್ರಸ್ಟ್ ಮೀ, ನನಗೆ ನನ್ನ ಬರುವಂತಹ ಆಫರ್ಸು ಅಣ್ಣ, ನಾನು ಒಂದು DKD ಏನು ಒಂದು ಎಪಿಸೋಡ್ ದುಡಿತೀನೋ ಅದು ಬರೀ 10 ನಿಮಿಷ ಅಡುಗೆ ಬಂದ್ಬಿಡುತ್ತೆ. ನಾನು ಅದನ್ನು ಮಾಡ್ಬೋದು, ನಾನು ಅದನ್ನು ಮಾಡಲ್ಲ ಅಣ್ಣ. ಜನಕ್ಕೆ ತಪ್ಪು ದಾರಿ ಹಿಡಿಯುವಂಥದ್ದು ಸರ್. ಜೂಜಾಡಿ ಧರ್ಮರಾಯನೇ ಕೆಟ್ಟ ಸರ್. ಇಡೀ ಫುಲ್ ಜೀವನ ಪರ್ಯಂತ ಧರ್ಮನೇ ಮಾಡ್ಕೊಂಬಂದು ಹೆಂಡ್ತಿನೇ ಆಡ ಇಟ್ಬಿಟ್ಟ. ಸೊ ಇದೆಲ್ಲ ಜೂಜಿಂದ ಆಗುತ್ತೆ, ಯಾರೂ ಆಡಬೇಡಿ. ಆ್ಯಂಡ್ ಅದು ಒಂದು ಶೋ ನಡಿಬೇಕಾದ್ರೆ ಅವ್ರದ್ದು ಈಗ ಕುಡಿಬೇಡಿ ಅಂತ ಹೇಳ್ತಾರೆ. ಎಂಡ ಸರ್ಕಾರದ್ದು, ಸರ್ಕಾರ ಕುಡಿಯೋದು ಡ್ರಿಂಕಿಂಗ್ is injurious ಅಂತ ಕೆಳಗೆ ಹಾಕಿರ್ತಾರೆ. ಹಂಗಂತ ಎಂಡಕ್ಕೆ ಪರ್ಮಿಷನ್ ಕೊಟ್ಟಿಲ್ವಾ ಸರ್ಕಾರ? ನೀವು ಸರ್ಕಾರನ ಕೇಳ್ಬಿಡ್ಬಿಟ್ಟು ಸುದೀಪ್ ಅವ್ರು ಬಂದಾಗ ಕೇಳಿದ್ರೆ ಅವ್ರು ಏನು ಹೇಳ್ತಾರೆ? ಸಿ, ಇದನ್ನ ಬ್ಯಾನ್ ಮಾಡಲೇಬೇಕು ಅಂದರೆ that's completely Modi sir decision, ನಮ್ಮ ಸಿದ್ದರಾಮಣ್ಣ ಸರ್ ಡಿಸಿಷನ್, ಅವ್ರು ಮಾಡಬೇಕು. ಓಕೆ, ಎರಡನೇದು ಎಲ್ಲವೂ ಇರುತ್ತೆ ಸರ್ ಸಮಾಜದಲ್ಲಿ. ಅದು ಸ್ಪಾನ್ಸರ್ ಯಾರ್ಯಾರೋ ಬರ್ತಿರ್ತಾರೆ, ಇವ್ರನ್ನ ಬರಬೇಡಿ ಅಂತ ಅವ್ರು ಹೇಳೋಕ್ಕಲ್ಲ, ನೀವು ಹೋಗು ಅಂತ ಇವ್ರು ಹೇಳೋಕ್ಕಲ್ಲ, ಅದು ಅವರವರು ಕಂಪ್ನಿದದು. ನಾನು ರೆಸ್ಪಾನ್ಸಿಬಲ್ ಫಾರ್ ನನ್ನ ಸಿನಿಮಾ.